ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ದಿನೇ ದಿನೇ ಹೆಚ್ಚುತ್ತಿರುವ ಪಾಲಿಕೆಯ ಮೇಯರ್ ಆಕಾಂಕ್ಷಿಗಳು, ನನಗೆ ಹೈಕಮಾಂಡ್ ಅವಕಾಶ ಮಾಡಿಕೊಡಬೇಕು ಎಂದ ಗಾದೆಪ್ಪ. ಜಯಘೋಷಗಳೊಂದಿಗೆ ನಡೆದ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ರಥೋತ್ಸವ, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ ಭಕ್ತರು. ಪ್ರಧಾನಿ ಮೋದಿ ಅವರಿಗೆ ಅವಮಾನ ಮಾಡಿದ ಸಚಿವ ತಂಗಡಗಿ, ಬಹಿರಂಗ ಕ್ಷಮೆಗೆ ಆಗ್ರಹಿಸಿ ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದಲೂ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದು, ಈ ಬಾರಿ ಮೇಯರ್ ಆಕಾಂಕ್ಷಿಯಾಗಿದ್ದೇನೆ. ಹೈಕಮಾಂಡ್ ನನಗೆ ಅವಕಾಶ ಮಾಡಿಕೊಡಬೇಕು ಎಂದು ಪಾಲಿಕೆ ಸದಸ್ಯ ಪಿ ಗಾದೆಪ್ಪ ಮನವಿ ಮಾಡಿದರು. ಪಾಲಿಕೆಯ ಮೇಯರ್ ಆಗಿದ್ದ ಬಿ ಶ್ವೇತಾ ಅವರ ಅವಧಿ ಮುಗಿಯುತ್ತಿದ್ದು, ನೂತನ ಮೇಯರ್ ಆಯ್ಕೆ ನಡೆಯಬೇಕಿದೆ. ಆದರೆ ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಮೇಯರ್ ಚುನಾವಣೆ ನಡೆಯುವುದರ ಬಗ್ಗೆ ಹಲವು ಸಂಶಯಗಳಿದ್ದು, ಈ ನಡುವೆ ಮೇಯರ್ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗುತ್ತಿದೆ. ಅದರಲ್ಲಿ ಒಬ್ಬರಾದ ಮಹಾನಗರ ಪಾಲಿಕೆಯ ಸಭಾನಾಯಕರಾದ ಗಾದೆಪ್ಪ ಅವರು ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿ, ಕಳೆದ ಇಪ್ಪತ್ತಾರು ವರ್ಷಗಳಿಂದಲೂ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದು, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಪಡೆದುಕೊಂಡಿದ್ದೇನೆ. ಮೇಯರ್ ಸ್ಥಾನದ ಆಕಾಂಕ್ಷಿಯಾಗಿದ್ದು ಹೈಕಮಾಂಡ್ ನನಗೆ ಅವಕಾಶ ಕಲ್ಪಿಸಬೇಕಿದೆ ಎಂದು ಒತ್ತಾಯಿಸಿದರು.
ಸರ್, ಪೂಜಾರಿ ಗಾದಪ್ಪ, ಇಪ್ಪತ್ತ್ಮೂರನೇ ವಾರ್ಡಿನ ಪಾಲಿಕೆ ಸದಸ್ಯರು ಮತ್ತು ಸಭಾನಾಯಕರು. ಸರ್, ಮೊದಲೇ ಧನ್ಯವಾದಗಳು. ಸರ್, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಸುಮ್ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಬೂತ್ ಏಜೆಂಟಾಗಿ, ಆಮೇಲೆ ಬ್ಲಾಕ್ ಅಧ್ಯಕ್ಷನಾಗಿ, ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ನನಗೆ ಪಕ್ಷ ಏನು ಕೊಟ್ಟಿದ್ದೋ ಎಲ್ಲ ಕೆಲಸಗಳನ್ನು ನಾನು ಕೆಲಸ ಮಾಡಿದ್ದೀನಿ ಸರ್. ನಾನು ಎರಡು ಸಾವಿರದ ಏಳರಲ್ಲಿ ನನಗೊಂದು ಅವಕಾಶ ಕೊಟ್ಟರು ಸರ್ ಪಾರ್ಟಿಯಿಂದ ಟಿಕೆಟು, ಅವಾಗ ನಾನು ಸೋತಿದ್ದೇನೆ. ಎರಡು ಸಾವಿರದ ಹದಿಮೂರರಲ್ಲಿ ಇದೇ ವಾರ್ಡ್ನಿಂದ ನನಗೆ ಮಹಿಳಾ ರಿಸರ್ವೇಷನ್ ಕೊಟ್ಟರು, ನಮ್ಮ ಚಿಕ್ಕಮ್ಮನ ನಿಲ್ಲಿಸಿ ಗೆಲ್ಸ್ಕೊಂಡಿದ್ದೇನೆ. ಮತ್ತೆ ಇದೇ ವಾರ್ಡನ್ನ ಎಸ್ ಟಿ ಮಾಡಿದೆ, ರಿಸರ್ವ್ ಮಾಡಿದ್ಮೇಲೆ ನಾನು ಇಪ್ಪತ್ತ್ಮೂರು ವಾರ್ಡ್ಗೆ ಮತ್ತೆ ಒ ಬಿ ಸಿ ಬಂದಮೇಲೆ ಅಲ್ಲಿ ಹೋಗಿ ಕೂಡ ನಾನು ಗೆದ್ದಿದ್ದೇನೆ. ನಾನು ಸಹಕಾರಿ ಕ್ಷೇತ್ರದಲ್ಲಿ ಬಿ ಡಿ ಸಿ ಬ್ಯಾಂಕ್ನ ಅಧ್ಯಕ್ಷನಾಗಬೇಕಂದಾಗ ಒಂದು ಎರಡು ಮೂರು ಸಂದರ್ಭ ನನಗೆ ಬಂದಾಗ ಕೂಡ ನನ್ನ ಹಿರಿಯ ಘೋರ್ಪಡೆ ಸಾಹೇಬರು, ಪುಷ್ಪೇಂದ್ರಯ್ಯನವರು, ಕೆ ಎಸ್ ಎಸ್ ಸ್ವಾಮಿಯವರು, ಸಿರಾಜ್ ಸಾಕಿಯವರು, ಕೊಂಡಯ್ಯನವರು, ಇಲ್ಲ ನಿನ್ನ ಯುವಕ ಇದೆಯಪ್ಪ, ಮುಂದೆ ಆ ಒಳ್ಳೆ ಅವಕಾಶ ಬರ್ತಾವೆ ನಿಮ್ಗೆ ಅಂತೇಳಿ ನನಗೆ ಆಶ್ವಾಸನೆ ಕೊಟ್ಟರು. ಆದರೆ ನಾನು ಅವರೆಲ್ಲ ಹಿರಿಯರ ಮಾತು ಕೇಳಿ ಒಂದು ಸಾರಿ ಎಂ ಪಿ ರವೀಂದ್ರ ಅವ್ರನ್ನ ಅಧ್ಯಕ್ಷ ಮಾಡಿದ್ವಿ, ಒಂದು ಸಾರಿ ಪುಷ್ಪೇಂದ್ರ ಅವ್ರನ್ನ ಅಧ್ಯಕ್ಷ ಮಾಡಿದ್ವಿ. ಅಪೆಕ್ಸ್ ಬ್ಯಾಂಕಿನ ಒಂದು ನಾಮಿನಿ ಬಂದಿತ್ತು ಸರ್ ನನಗೆ ತೊಂಬತ್ತೆಂಟರಲ್ಲಿ. ಅವತ್ತು ಅವತ್ತು ಸಹ ನನಗೆ ಅನ್ಯಾಯ ಆಯಿತು. ಆದರೆ ನನ್ನ ಪಕ್ಷದ ಕೆಲಸದಲ್ಲಿ ನಿಷ್ಠಾವಂತನಾಗಿ ಏನೇ ಮಾಡಲಿ ಪಕ್ಷದ ನಂಬಿಕೆ ಬಂದ ಸಿದ್ಧಾಂತನ. ಆಮೇಲೆ ತೊಂಬತ್ತೊಂದರಲ್ಲಿ ಬಳ್ಳಾರಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ ಸರ್ ನಾನು. ಅಧ್ಯಕ್ಷನ ಕೆಲಸ ಮಾಡೋ ಕೂಡ ಎಸ್ ಆರ್ ಮೋರೆ ಸಹಕಾರ ಮಂತ್ರಿ ಇದ್ದರು. ಅವತ್ತು ನನ್ನ ಬ್ಯಾಂಕನ್ನು ಸುಪೋಷಣೆ ಮಾಡಿಬಿಟ್ರು, ಅಧ್ಯಕ್ಷ ಸ್ಥಾನ ಬೇರೆ ಹೋಗಿಲ್ಲ ಅಂತೇಳಿ. ಆದರೂ ಸಹ ನಾನು ಪಕ್ಷನ ಬಿಟ್ಟಿಲ್ಲ. ಸೊ ಇವೆಲ್ಲ ನನ್ನ ಸಮಸ್ಯೆಗಳನ್ನು ಇದನ್ನು ಅಂದರೆ ಯಾಕಂದರೆ ನನಗೆ ಸಿದ್ಧಾಂತ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆ ಆಸಕ್ತಿ ಇತ್ತು, ಅದರಲ್ಲಿದ್ದೆ. ಮತ್ತು ಹಿಂದಿನ ಸಾರಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಉಪಮೇಯರ್ ಅವಕಾಶ ಸಿಗಿತ್ತು ನನಗೆ. ಅವತ್ತು ನನಗೆ ಅವತ್ತು ನಾವು ಯು ಟಿ ಖಾದರ್ ಸಾಹೇಬರು, ಅಲ್ಲಾಂ ಯಡಿಯೂರಪ್ಪ ಸಾಹೇಬರು, ನಾಸಿರ್ ಸಾಹೇಬರು, ನಾಗೇಂದ್ರ ಅವರು, ಅಬ್ದುಲ್ ಅವರು ಬಂದು, ಇಲ್ಲಪ್ಪ ಮುಂದಿನ ಸಾರಿ ಚುನಾವಣೆಯಲ್ಲಿ ನಮಗೆ ಚುನಾವಣೆಗೆ ಅಲ್ಪಸಂಖ್ಯಾತ ಅಂದರೆ ಮುಸ್ಲಿಂ ಬಾಂಧವರು ನನ್ನ ಸಹೋದರರು ಮತ ನನಗೆ ಬೇಕಾಗುತ್ತೆ, ದಯವಿಟ್ಟು ಈ ಸಾರಿ ಡೆಪ್ಯೂಟಿ ಮೇಯರ್ ಬೇಡ ಅಂದಮೇಲೆ ನಾನೊಂದೇ ಪಕ್ಷ ಬರಬೇಕು, ಪಕ್ಷ ಉಳಿಬೇಕು, ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು ಎಂಬ ಉದ್ದೇಶದಿಂದನೇ ಅವತ್ತು ಸಾಹೇಬರು ಯು ಟಿ ಖಾದರ್ ಸಾಹೇಬ್ರಿಗೆ ಹೇಳಿದೆ, ಆಯ್ತು ಸರ್ ಅಂತ ಹೇಳಿದೆ. ಅವತ್ತು ನನ್ನ ಒಂದು ಮನೆ ಅವರು ನನ್ನ ಒಂದು ಇದನ್ನು ನೋಡಿ ಯು ಟಿ ಖಾದರ್ ಸಾಹೇಬರು ಬಳ್ಳಾರಿಯಲ್ಲಿ ಪ್ರಪ್ರಥಮ ಬಾರಿಗೆ ಗಾದೆಪರೆ ನಿಮಗಿರ್ತಕ್ಕಂಥ ಪಕ್ಷದ ನಿಷ್ಠಾವಂತ ಕಾಳಜಿ ಬಗ್ಗೆ ನನಗೆ ಅಭಿನಂದನೆ, ನನ್ನನ್ನು ಸಭಾನಾಯಕನಾಗಿ ಮಾಡಿದರು. ಸಭಾನಾಯಕನ ಮಾಡಿ ಅವಕಾಶ ಕೊಟ್ಟರು. ಆಯ್ತು, ನನ್ನ ಯಾಕಂದ್ರೆ ಅವ್ರು ಏನೇ ಕೊಟ್ಟರು ಸ್ವೀಕಾರ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ ಸರ್. ಇವಾಗ ಈ ಸರಿ ಜನರಲಾಗಿ ಬಂತು ಸರ್, ಮೇಯರ್ ಇದು ಬಂತು. ನಾನು ಸಾಮಾನ್ಯವಾಗಿ ಕೇಳಿದೆ ಎಲ್ಲರನ್ನ, ನಾನು ಎಲ್ಲ ಕಳೆದ ನಾಲ್ಕೈದು ದಿನದಿಂದ ನನ್ನ ಎಲ್ಲ ಕಾರ್ಪೊರೇಟರ್ ಸರ್ ಸರ್ ಸಾಮಾನ್ಯ ವರ್ಗ ಅಂದಮೇಲೆ ಸಹಜವಾಗಿಯೇ ಇಪ್ಪತ್ತಾರು ಜನ ಆಕಾಂಕ್ಷಿ ಇರ್ತಾರೆ ಸರ್, ಅಲ್ಲಿ ಯಾರೂ ಕಮ್ಮಿ ಅಲ್ಲ ನಾನು ಹೇಳಿದೆ. ಎಲ್ಲ ಆಕಾಂಕ್ಷಿಗಳಪ್ಪ, ಆದರೆ ದಯವಿಟ್ಟು ನಾನು ಹಿರಿಯನಿದ್ದೀನಿ, ಥರ್ಡ್ ಟೈಮ್ ಇದ್ದೀನಿ, ಎರಡು ಸಾರಿ ಗೆದ್ದೀನಿ, ಒಂದು ಸರಿ ಸೋತೀನಿ, ನೀವೆಲ್ಲ ಇದ್ದೀನಿ ಅಂತ ಅವಕಾಶ ಕೊಟ್ಟರೆ ಎಲ್ಲರನ್ನೂ ಕೂಡಿಸ್ಕೊಂಡು ಎಲ್ಲರನ್ನೂ ಸೌಹಾರ್ದ ಮಾಡಿಕೊಂಡು ಪಕ್ಷದ ಒಂದು ಇದು. ಆಮೇಲೆ ಪಕ್ಷ ನಾವು ಗೆಲ್ಲಬೇಕಾದಾಗ ಕೆಲವು ನಾವು ಅಮೆಂಡ್ಮೆಂಟ್ ಮಾಡಿ ಸರ್, ಎಲ್ಲ ಅಂದ್ರೆ ಆಶ್ವಾಸನೆ ಕೊಟ್ಟಿದ್ರು ಜನಗಳಿಗೆಲ್ಲ. ಈ ಸಾರಿ ಮೇಯರ್ ಆಗಿ ಜನರಲ್ ಆಗಿ ಬಂದಿರೋದ್ರಿಂದ ನನಗೊಂದು ಅವಕಾಶ ಬೇಕಂತೇಳಿ ಎಲ್ಲ ನಮ್ಮ ಪಾಲಿಕೆ ಸದಸ್ಯರು, ನಮ್ಮ ಆತ್ಮೀಯರು ಎಲ್ಲರನ್ನೂ ನಾನು ಭೇಟಿ ಮಾಡಿ ಬಂದಿದ್ದೀನಿ. ಆಮೇಲೆ ನಮ್ಮ ಪಕ್ಷದ ಮುಖಂಡರನ್ನ, ಆಮೇಲೆ ಪಕ್ಷದ ನಾಯಕರನ್ನ, ಶಾಸಕರನ್ನ ಭೇಟಿ ಮಾಡಿ ಎಲ್ಲ ಮಾತಾಡಿದ್ದೀನಿ. ದಯವಿಟ್ಟು ಅವಕಾಶ ಕೊಡ್ರಿ. ಆಮೇಲೆ ನಮ್ಮ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಲಿಕ್ಕೆ ನಾವೇನು ಪ್ರಮಾಣ ಕೊಟ್ಟಿದ್ದೀವಿ, ಅಜೆಂಡಾ ಏನು ಕೊಟ್ಟಿದ್ದೀವಿ, ಯಾಕಂದರೆ ಅವರಿಗೆ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಕೆಲವು ಆಶ್ವಾಸನೆಗಳು ಅವು ಈಡೇರಲಿಲ್ಲ, ನಾವೆಲ್ಲ ಆಗಿಲ್ಲ ಅಲ್ಲಿ ಬೇರೆ ಕಾರಣಾಂತರಗಳಿಂದ. ಹಿಂದಿನ ಸಲ ನಮ್ಮ ಶಾಸಕರು ಬೇರೆ ಇದ್ದರು, ನಮ್ಮ ಪಕ್ಷದವರು, ಅಲ್ಲಿ ಕೆಲವು ಆಗಿಲ್ಲ. ಅಧಿಕಾರಿಗಳು ಅವಾಗತ್ತಿನ ಒತ್ತಡಕ್ಕೆ ಕೆಲವು ಮಾಡೋಕ್ಕಾಗಿಲ್ಲ. ಬಟ್ ಇವಾಗೂ ನಮ್ಮ ಸಹ ಎಲೆಕ್ಷನ್ ಬಂತು ಸರ್, ಇಲ್ಲಿ ಚುನಾವಣೆ ಪ್ರಕ್ರಿಯೆ ಮೂರು ತಿಂಗಳು ಪೆಂಡಿಂಗ್ ಆಯಿತು. ಇವೆಲ್ಲ ಈ ಎಲ್ಲ ಸಮಸ್ಯೆಗಳನ್ನು ಒಂದು ಹಂತಕ್ಕೆ ತಂದು ಎಲ್ಲ ಪಾಲಿಕೆ ಸದಸ್ಯರನ್ನ ನಮ್ಮವರೆಲ್ಲರನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀನಪ್ಪ. ಪಕ್ಷದ ಸಿದ್ಧಾಂತ, ಪಕ್ಷದ ಇದು, ಆಮೇಲೆ ಪಕ್ಷದಲ್ಲಿ ನಾವು ಇವತ್ತು ಆಶ್ವಾಸನೆ ಕೊಟ್ಟು ಪ್ರಾಣ ಅವರೆಲ್ಲ ಸವಾಲು ಮಾಡೋಣ ಅಂತೇಳಿ ನಾನು ಮನವಿ ಮಾಡಿದೆ ಸರ್. ಎಲ್ಲರೂ ನನ್ನ ಮೇಲೆ ಆಶಾಭಾವನವಾಗಿ ಗಾದಪ್ಪ ಹಿರಿಯದನ್ನೋದು ನನಗೆ ಆಶೆ ಇದೆ ಸರ್, ನನಗೆ ನಂಬಿಕೆ ಇದೆ. ಯಾಕಂದರೆ ಇಲ್ಲಿ ಸಾಮಾನ್ಯ ವರ್ಗ ಅಂದಮೇಲೆ ಸರ್ ಎಲ್ಲ ಇಪ್ಪತ್ತಾರು ಜನ ಅರ್ಹರೇ, ಯಾರೂ ನನ್ನ ಕಡೆ ಕಾಣಿಸ್ತಿಲ್ಲ. ಆದರೆ ದಯವಿಟ್ಟು ನಾನು ಹಿರಿಯನಿದ್ದೇನೆ, ನಾನು ಸೀನಿಯರ್ ಇದ್ದೀನಿ, ಆಮೇಲೆ ಪಕ್ಷ ದುಡಿದೀನಿ ನಾನು, ಅವಕಾಶ ಕೊಟ್ಟರೆ ತಗೊಂಡೊಂದು ಮನವಿ ಮಾಡಿದ್ದೇನೆ. ಅದೇ ಒಂದು ವಿಷಯಕ್ಕೆ ಎಲ್ಲರೂ ನನ್ನ ಸ್ನೇಹಿತರು ಒಂದು ಒಳ್ಳೆಯ ಇದನ್ನು ತೋರಿಸಿದ್ದಾರೆ. ಅದೇ ರೀತಿ ನಾನು ಪಕ್ಷಕ್ಕೆ ಮನವಿ ಮಾಡ್ತೀನಿ. ಇವತ್ತು ಪಕ್ಷ ಇವತ್ತು ಸಾಮಾಜಿಕ ನ್ಯಾಯ, ಸಾಮಾಜಿಕ ಎಲ್ಲದನ್ನು ಬೆಳೆಸ್ಬೇಕಂತ ಇದ್ದಾಗ ನಮ್ಮನ್ನು ನನ್ನನ್ನು ಯಾವುದೋ ನಾಮಿನೇಟ್ ಪೋಸ್ಟ್ ಕೇಳಿಲ್ಲ. ನನ್ನನ್ನು ಇವತ್ತು ಒಂದು ಅವಕಾಶ ಇದೆ ನನಗೆ. chitradurga, tumakuru, ballari, koppal, ರಾಯಚೂರಲ್ಲಿ ನಮ್ಮ ಸಮಾಜದ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಇಲ್ಲಿ ನಮ್ಮ ಸಮಾಜ ಜಾಸ್ತಿ ಇದೆ. ನಮ್ಮ ಸಮಾಜಕ್ಕೆ ಸ್ವಲ್ಪ ಏನಾದರೂ ಕೊಟ್ಟರೆ ಒಂದು ಅನುಕೂಲ ಆಗುತ್ತೆ. ಆಮೇಲೆ ನನ್ನ ಪಕ್ಷದಿಂದ ಈ ಭಾಗ ಉತ್ತರ ಕನ್ನಡ ಭಾಗಕ್ಕೆ ಯಾವುದೇ ಥರದ ನಮ್ಮ ಸಮಾಜಕ್ಕೆ ಅನುಕೂಲ ಆಗಿಲ್ಲ. ಸಮಾಜಕ್ಕೂ ಪಕ್ಷಕ್ಕೂ ಮತ್ತು ಕಾರ್ಯಕರ್ತನಾಗಿ ಸಿನ್ಸಿಯರ್ ಕಾರ್ಯಕರ್ತನಾದ್ಮೇಲೆ ಇನ್ನೂ ಕೆಲವು ಕಾರ್ಯಕರ್ತರಿಗೆ ಒಂದು ಪ್ರೋತ್ಸಾಹ ಬರ್ತದೆ. ಪಕ್ಷದಲ್ಲಿ ನಮಗೆ ಏನಾದರೂ ಇದ್ದರೆ ಕಾದರೆ ಒಂದು ಸ್ಥಾನಮಾನ ಸಿಗುತ್ತೆ ಎಂಬುದು ಬರುತ್ತೆ. ಅದಕ್ಕಾಗಿ ನಾನು ಮನವಿ ಡಿ ಕೆ ಶಿವಕುಮಾರ್ ನಿನ್ನೆ ಅವ್ರನ್ನ ಭೇಟಿ ಮಾಡಿದ್ದೆ, ಅವ್ರ ಮನವಿ ಮಾಡಿದ್ದೀನಿ. ಸಾಹೇಬರು ಭಾಳ ನನ್ನ ಮೇಲೆ ಒಂದು ಒಂದು ಗೌರವದಿಂದ ನನ್ನ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನನಗೆ ಭಾಳ ಖುಷಿ ಆಯ್ತು ನನಗೆ. ಅಂದರೆ ಪಕ್ಷದ ಕಾರ್ಯಕರ್ತನ ಕಡೆಗೆ ನಾ ಅವರೊಂದು ಒಂದೇ ಅಂತಾರ, ಡಿ ಕೆ ಶಿವಕುಮಾರ್ ಪ್ರತಿ ಸಲ ಅಂತಾರ, ನನಗೆ ಪಕ್ಷದ ಕಾರ್ಯಕರ್ತ ಪಕ್ಷದ ಕಾರ್ಯಕರ್ತ ಅಂತಾರಲ್ಲ, ನಾನು ಪಕ್ಷದ ಕಾರ್ಯಕರ್ತ ಇದ್ದೀನಿ, ಹಿಂದುಳಿದ ವರ್ಗದವನಿದ್ದೀನಿ, ಎಲ್ಲದರಲ್ಲಿ ಅರ್ಹನಿದ್ದೇನೆ. ಇದೊಂದು ಅವಕಾಶ ಇದೆ, ನನ್ನನ್ನು ಮಾಡಿ, ಆದರೆ ಎಲ್ಲ ಸೌಹಾರ್ದತೆ ಮಾಡಿ, ಬೇರೆ ಅರ್ಥಕ್ಕೆ ಹೋಗಬೇಡ ಅಂತ ಹೇಳ್ತಾ ಮತ್ತೊಮ್ಮೆ ಶಾಸಕರಲ್ಲಿ, ನನ್ನ ಜಿಲ್ಲಾ ಸಚಿವರಲ್ಲಿ ಮತ್ತು ಎಂ ಪಿ ಸಾಹೇಬರಲ್ಲಿ, ನನ್ನ ಪಕ್ಷದ ಎಲ್ಲ ಮುಖಂಡರಲ್ಲಿ ನಾನು ಮನವಿ ಮಾಡ್ತಿದ್ದೇನೆ. ದಯವಿಟ್ಟು ಅವಕಾಶ ಕೊಡ್ರಿ, ನಿಮ್ಮ ಸೇವೆ ಮಾಡ್ತೀನಿ. ಆಮೇಲೆ ನಗರವನ್ನು ಒಂದು ಎಲ್ಲ ಸೇರಿ ಅಭಿವೃದ್ಧಿ ಸೇರಿ ಒಯ್ಯ ನಾವೆಲ್ಲ ಅಂತ ಹೇಳ್ತಾ ಪಕ್ಷವನ್ನು ಉಳಿಸೋಣ, ಕಾರ್ಯಕರ್ತನ ಉಳಿಸೋಣ ಅಂತ ಒಂದು ನಾನು ಮನವಿ ಮಾಡ್ತಿದ್ದೇನೆ ಸರ್.
ಮಾಡಿದಷ್ಟು ನೀಡು ಭಿಕ್ಷೆ ಎಂದು ಹೇಳಿ ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲ ಎಂಬುದನ್ನು ಜಗತ್ತಿಗೆ ಸಾರಿದ ಮಹಾನ್ ಪುರುಷ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಮಹಾರಥೋತ್ಸವವು ಇಂದು ಮಧ್ಯಾಹ್ನ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ನೆಲೆ ನಿಂತಿರುವ ಮಹಾನ್ ಪುರುಷ ತಿಪ್ಪೇರುದ್ರ ಸ್ವಾಮಿಯವರ ಜಾತ್ರಾ ಮಹೋತ್ಸವವು ಕಳೆದ ಹತ್ತು ದಿನಗಳಿಂದ ನಡೆಯುತ್ತಾ ಬಂದಿದ್ದು, ಇಂದು ಮಧ್ಯಾಹ್ನ ಮಹಾರಥೋತ್ಸವವು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಬೆಳಗ್ಗೆಯಿಂದಲೇ ಹೊರಮಠ, ಒಳಮಠ ಸೇರಿದಂತೆ ಗವಿಮಠದಲ್ಲಿ ತಿಪ್ಪೇರುದ್ರ ಸ್ವಾಮಿಗೆ ವಿವಿಧ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಅಂತೆಯೇ ಜಿಲ್ಲಾಡಳಿತ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಭಕ್ತರಿಗೆ ಸಕಲ ಸೌಲಭ್ಯಗಳನ್ನ ಮಾಡಲಾಗಿತ್ತು. ಮುಕ್ತಿ ಬಾವುಟದ ಹರಾಜಿನ ನಂತರ ರಥೋತ್ಸವಕ್ಕೆ ಚಾಲನೆ ದೊರೆಯಿತು. ಲಕ್ಷಾಂತರ ಭಕ್ತರ ಜಯಘೋಷಗಳೊಂದಿಗೆ ರಥೋತ್ಸವ ನೆರವೇರಿದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದರು.
Koppal ಜಿಲ್ಲಾ ಉಸ್ತುವಾರಿ ಸಚಿವರು ದೇಶದ ಪ್ರಧಾನಮಂತ್ರಿ ಮೋದಿಜಿಯವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ಖಂಡಿಸಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ವಿದ್ಯಾರ್ಥಿಗಳು, ಯುವಕರು ಮೋದಿ ಮೋದಿ ಅಂತ ಕೂಗಿದರೆ ಕಪಾಳಕ್ಕೆ ಹೊಡೆಯಿರಿ ಎಂದು ಹೇಳುವ ಮೂಲಕ Koppal ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರು ಮೋದಿ ಅವರಿಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿ Koppal ಜಿಲ್ಲಾ ಯುವ ಮೋರ್ಚಾದ ವತಿಯಿಂದ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾದ ಮೌನೇಶ್ ದಡೇಸೂಗೂರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಮುಖಂಡರು, ಮಹಿಳಾ ಪದಾಧಿಕಾರಿಗಳು, ಕಾರ್ಯಕರ್ತರ ಸಹಯೋಗದೊಂದಿಗೆ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಮುಖಂಡರು, ನಮ್ಮ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿಜಿಗೆ ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಸ್ಥಾನದಲ್ಲಿರುವ ಸಚಿವರು ಅವಮಾನ ಮಾಡುವುದು ಸೂಕ್ತವಲ್ಲ. ಇವರು ತಮ್ಮ ಹೇಳಿಕೆಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಸಿದ್ದರಾಮಯ್ಯನವ್ರಿಗೆ ನಾವು ಕೇಳಬೇಕಾಗಿತ್ತೆ, ನೀವು ಯೋಚನೆ ಮಾಡಬೇಕಿತ್ತು. ಯಾಕಂದ್ರೆ ಒಂದು ಸಾಲ ಅಲ್ಲ ಇದು ಕೊಟ್ಟಿರ್ತಕ್ಕಂಥ ಹೇಳಿಕೆ. ಪದೇ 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 ನರೇಂದ್ರ ಮೋದಿ ಅವರನ್ನ ವಿರೋಧ ಮಾಡಿಕೊಂಡು ಪದೇ ಪದೇ ಮೋದಿಯ ಬಗ್ಗೆ ವಿರುದ್ಧ ಮಾತಾಡ್ತಕ್ಕಂಥ ನಿಮ್ಮ ಶಾಸಕನಿಗೆ, ನಿಮ್ಮ ಸಚಿವರಿಗೆ ನೀವು ಬುದ್ಧಿ ಹೇಳಬೇಕಾಗತ್ತೆ ಸಿದ್ದರಾಮಯ್ಯನವರೇ. ಇಲ್ಲದೆ ಹೋದರೆ ಈ ಬರುವಂಥ ಚುನಾವಣೆಯಲ್ಲಿ ಕೇವಲ Koppal ಲೋಕಸಭಾ ಅಲ್ಲ, ಕರ್ನಾಟಕದ ಹಲವೆಡೆ ಇರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳಲ್ಲಿ ನಿಮ್ಮ ಪಕ್ಷದ ಅಭ್ಯರ್ಥಿ ಸೋಲಿಕ್ಕೆ ತಂಗಡಿಗೆ ಹೇಳಿಕೆ ಕಾರಣ ಆಗತ್ತೆ. ಇದನ್ನ ನೆನ್ಪಿಟ್ಕೊಳ್ಬೇಕು ಅನ್ನೋಂಥ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತು ನಾವು ಇಲ್ಲಿ ಕೂತಿದ್ದೀವಿ, ನೀವು ಎಲ್ಲಿದ್ರೋ ಗೊತ್ತಿಲ್ಲ, ಎಲ್ಲಿ ತಪ್ಸ್ಕೊಂಡಿದ್ರೋ ಗೊತ್ತಿಲ್ಲ. ಆದರೆ ಇವತ್ತಿನ ದಿನಗಳಲ್ಲಿ ನೀವು ಈ ತಕ್ಷಣವೇ ನನ್ನ ಹೇಳಿಕೆ ತಪ್ಪಾಗಿದೆ ಅಂತ ಕ್ಷಮೆ ಯಾಚಿಸ್ತಿದ್ರೆ ನಾವು ಇಲ್ಲಿಂದ ಎದ್ದೋಗಲ್ಲ. ನೀವು ಕ್ಷಮೆ ಯಾಚಿಸ್ಲೇಬೇಕು. ನೀವು ಎಲ್ಲಿದ್ರೋ ಗೊತ್ತಿಲ್ಲ, ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ಳಿ, ವಿಡಿಯೋ ವಿಡಿಯೋ ಕಾಲನ್ನು ಮಾಡಿ ಅಥವಾ ಪ್ರೆಸ್ಸಿಗೆ ಹೇಳಿ, ಹೌದು ನಾನು ಅವತ್ತು ಕೇಳಿರ್ತಕ್ಕಂಥ ಹೇಳಿಕೆ ತಪ್ಪಾಗಿದೆ, ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿ ನಿಮ್ಮ ಹೇಳಿಕೆಯನ್ನು ವಾಪಸ್ ತೆಗೆದುಕೊಳ್ಬೇಕು, ಕ್ಷಮೆನ ಕೇಳಬೇಕು. ಅಲ್ಲಿ ತನಕ ನಾವು ಎದ್ದೋಗಲ್ಲ. ಇವತ್ತಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಇವತ್ತಿಗೆ ಖಡಕ್ಕಾಗಿರ್ತಕ್ಕಂಥ ಆದೇಶವನ್ನು ನಾವು ಕೊಡ್ತಾ ಇದ್ದೀವಿ. ನೀವು ನಮ್ಮನ್ನ, ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ. ನೀವು ಮಾಡಿ ನಿಮ್ಮ ಡ್ಯೂಟಿಯನ್ನು ಬೇಡ ಅಂತನಲ್ಲ. ನಾವು ನಾವು ನೀವು ಪರ್ಮಿಷನ್ ಬೇಕು ಅಂತ ಹೇಳಿದ್ರಿ, ಪರ್ಮಿಷನ್ ತಗೊಂಡಿದ್ದೀವಿ. ಆದರೆ ಇವತ್ತಿನ ದಿನ ನೀವು ಅವ್ರ ಮನೆಯಲ್ಲಿ ಹೋಗ್ಲಿಕ್ಕೆ, ಮುತ್ತಿಗೆ ಹಾಕ್ಲಿಕ್ಕೆ ನೀವು ಅಡ್ಡವನ್ನು ಅಡ್ಡಪಡಿಸ್ತಿದ್ದೀರಿ. ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತೀರಿ, ಹೋರಾಟ ಮಾಡಕ್ಕೆ ಹೋದ್ರೆ ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತೀರಿ. ಆದ್ರೆ ಈಗ ನಾವು ಇಲ್ಲೇ ಕೂತ್ಕೊಳ್ತೀವಿ, ಇಲ್ಲಿಂದ ಎದ್ದು ಹೋಗಲ್ಲ. ನೀವು ನಿಮ್ಮ ಸಚಿವರ ಕೈಯಿಂದ ನೀವು ಒಂದು ವಿಡಿಯೋ ಕಾಲಲ್ಲೋ ಅಥವಾ ವಿಡಿಯೋದವ್ರು ಮಾಡಿಸ್ಕೊಂಡು ಮೀಡಿಯಾಕ್ಕೆ ನೀವು ಕಳಿಸಲೇಬೇಕಾಗತ್ತೆ. ಅಲ್ಲಿ ತನಕ ನಾವು ಎದ್ದೋಗಲ್ಲ. ಇದು ನಮ್ಮ ಹೋರಾಟದ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ತಪ್ಪು ಕ್ಷಮೆ ಯಾಚಿಸ್ಬೇಕು, ನಾವು ಇಲ್ಲಿಂದ ಎದ್ದು ಹೋಗ್ಬೇಕು. ನೀವು ನಮ್ಮನ್ನು ಎಬ್ಬಿಸಿ ಕಳಿಸ್ಬೇಕಾ? ಕ್ಷಮೆ ಯಾಚಿಸಿರ್ತಕ್ಕಂಥ ವಿಡಿಯೋನ ಕಳಿಸಿ, ಇಲ್ಲಾಂದ್ರೆ ನಾವಿಲ್ಲೇ ಕೂತ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಯಾವುದಾದ್ರೂ ಗಲಭೆಗಳಾದರೆ ಅದಕ್ಕೆ ನೇರವಾಗಿ ತಂಗಡಿ ಅವರೇ ಕಾರಣ.
ಭಾರತ್ ಮಾತಾ ಕಿ.
ಇಡೀ ರಾಜ್ಯದಲ್ಲಿ ಯಾವುದಾದ್ರು ಗಲಭೆಗಳು ಆದ್ರೆ ಅದಕ್ಕೆ ನೇರವಾಗಿ ತಂಗಡಿ ಅವರೇ ಕಾರಣ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
kurugodu ಪಟ್ಟಣದ ಐತಿಹಾಸಿಕ ಶ್ರೀ ದೊಡ್ಡಬಸವೇಶ್ವರ ಮಹಾರಥೋತ್ಸವ ಸೋಮವಾರ ಸಂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನೆರವೇರಿತು. kurugodu ಪಟ್ಟಣದ ಐತಿಹಾಸಿಕ ಶ್ರೀ ದೊಡ್ಡಬಸವೇಶ್ವರ ಮಹಾರಥೋತ್ಸವ ಪ್ರಯುಕ್ತ ಬೆಳಿಗ್ಗೆಯಿಂದ ದೇವಸ್ಥಾನದಲ್ಲಿ ದೊಡ್ಡಬಸವೇಶ್ವರ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರಗಳು, ಅಭಿಷೇಕ ಮತ್ತಿತರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಉತ್ಸವದ ಮೊದಲಿಗೆ ಕೆರೆಕೆರೆ, ಮುಷ್ಟಗಟ್ಟೆ ಮತ್ತು ಸೋಮಲಾಪುರ ಗ್ರಾಮದಿಂದ ಧೂಳುಗಾಯಿ, ಕಳಸ ಮತ್ತು ಪೂರ್ಣಕುಂಭದ ಮೆರವಣಿಗೆ ನಡೆಯಿತು. ನಂತರ ಹೂವುಗಳಿಂದ ಅಲಂಕೃತಗೊಂಡ ದೊಡ್ಡಬಸವೇಶ್ವರ ಗೂಳಿ ಮೆರವಣಿಗೆ ಸಹ ಸಕಲ ವಾದ್ಯ ಹಾಗೂ ಮುತ್ತೈದೆಯರ ಕಳಸದೊಂದಿಗೆ ನೀಲಮ್ಮ ಮಠಕ್ಕೆ ತೆರಳಿ ವಿಶೇಷ ಪೂಜೆಯನ್ನ ನಡೆಸಿ ಮಠದ ಸ್ವಾಮಿಯನ್ನ ಮೆರವಣಿಗೆ ಮೂಲಕ ರಥಕ್ಕೆ ಕರೆತರಲಾಯಿತು. kurugodu ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಹೊರ ಜಿಲ್ಲೆ ಹಾಗೂ ರಾಜ್ಯದ ಜನರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಸಂಜೆ ಬರೋಬ್ಬರಿ ಅರವತ್ತು ಅಡಿ ಎತ್ತರದ ಮಹಾರಥೋತ್ಸವ ದೇವಸ್ಥಾನದ ಮುಂಭಾಗದಿಂದ ರಥಬೀದಿಯಲ್ಲಿ ಸಾಗಿ ಎದುರು ಬಸವಣ್ಣ ದೇವಸ್ಥಾನ ತಲುಪಿ ನಂತರ ಸ್ವಸ್ಥಾನಕ್ಕೆ ಹಿಂತಿರುಗಿತು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.